ಅವ್ರದೊಂದು ಬೈಟ್ ತಗೋಬೇಕಿಲ್ರಿ, ಫಾರೆಸ್ಟ್ ಬೈಟ್ ತಗೋಬೇಕಿಲ್ರಿ. ಅವ್ರದೊಂದು ಬೈಟ್ ತಗೊಂಡು
ನಾ ಹೇಳ್ದೆ ಹೇಳೋಣ ಬ್ಯಾಡ, ಓಣ್ಯಾನ ಮಂದಿಗೆ ಹೇಳೋಣ ಹಂಗೆ ಹಂಗೆ ತಂದು ಅವ ಬಂದು ಎಲ್ಲರಿಗೆ ಮಂದಿಗೆ ಹೇಳ್ದಳ್ರಿ. ಹೇಳೋಣ ಬಂದಾರ್ರಿ, ಒಂದು ಅರ್ಧ ತಾಸು ಮ್ಯಾಗ ಐತೆ ರೀ.
ಮಂದಿಯಲ್ಲಿ ಜಮಾ ಆಗೈತಿ.
ಅರ್ಧ ತಾಸು ಮ್ಯಾಗ ಅದು ಪಕ್ಕ ಚಿರತೆನೇ ಇದ್ರೆ ಅದು
ಹಾಂ, ಪಕ್ಕ ಚಿರ್ತಿನ ಐತ್ರಿ, ನೋಡೀನ್ರಿ ನಾನೇ ನೋಡಿ ಬಾಕಲ ಮುಚ್ಚಲ್ಕ್ ಓಡೋಗಿದ್ದೆ ನಾನೇ.
ಹಂಗಿಲ್ಲ ಏನು ಅಂಥವು ಏನು ಆಗ್ಯಾವ ಏನ್ರಿ ಘಟನೆ ಆಗ್ಯಾವು?
ಇಲ್ಲಿ ಯಾವ ಏನೂ ಇಲ್ಲ ಅಣ್ಣ, ಇದೇ ಫಸ್ಟ್ ಟೈಮೇ ಆಗಿದ್ದದು. ಯಾವ ಏನೂ ಆಗಿಲ್ಲ, ಇದೇ ಫಸ್ಟ್ ಟೈಮೇ ಅದು ಬಂದಿದ್ದೇ ಇಲ್ಲಿ ಫಸ್ಟ್ ಟೈಮ್. ನಾವಂತೂ ನೋಡಿಲ್ಲ ಇನ್ನವರಿ ತನಕ, ನಿನ್ನೆ ನೋಡಿದ್ದು, ಇವತ್ತು ಮುಂಜಾನೆ ನೋಡಿದ್ದದು.
ಇವತ್ತು ಮುಂಜಾನೆ ನೋಡಿದ್ವಿ.
ಹ್ಞೂ
ನಿಮ್ಮ ಪೊಲೀಸರು ಇಂಟಿಮೇಷನ್ ಮಾಡಿದ್ರಿ,
ಹ್ಞೂ ಅಣ್ಣ.
ಬಂದಿದ್ರಿ ಪೊಲೀಸರು?
ಪೊಲೀಸರು ಬಂದಿಲ್ಲ ಏನೋ.
ಪೊಲೀಸರು ಬಂದಿಲ್ಲ ಅಣ್ಣ, ಇವತ್ತು ಬಂದಾರ. ಈಗೆಲ್ಲ ಹೇಳ್ದ ಬಳಕ ಬಂದಾರ, ಇಟ್ ಇಟ್ಟು ದಿನ ಬಂದಿಲ್ಲ ಯಾರು.
ಮೊದಲೇ ಅಲ್ಲಿ ಯೋಗಾಪುರದಲ್ಲೇನೋ ಚಿತಾ ಕಾಣಿಸ್ಕೊಂಡಿದೆ ಅಂತ ಹೇಳಿ ಇದು ಮಾಡಿದ್ರಿ, ನಿಮ್ಗೆ ಅದು ಗೊತ್ತಿತ್ತು ಅಥವಾ ಇಲ್ಲ?
ಇಲ್ಲ ಅಣ್ಣ, ಅದೇನೋ ಗೊತ್ತಿಲ್ಲ ನಮಗೆ.
ಈಗ ಜಸ್ಟ್ ಮುಂಜಾನೆ ನೋಡೋಣ ನೀವು ಇದು ಮಾಡೋದು.
ಇವತ್ತು ಮುಂಜಾನೆ ನೋಡಿದ್ರೆ ಗೊತ್ತಣ್ಣ, ನಾವು ಅದು ಬಂದಿದ್ದೇ ಗೊತ್ತಿಲ್ಲ ನಮಗೆ ಈ ಕಡೆ.
देखे बैगान देखो बोले.
ಇವತ್ತು ಮುಂಜಾನೆ ಅದು ಬಂದಿದ್ದು ನೋಡಿದ ಬಳಕೆ ಗೊತ್ತು ನಮಗೆ. ಅದೇ ಬ್ಯಾಡ ಬೇಡ ಅಂದು.
हाँ, इनके बाल बच्चे.
ಹ್ಞೂ,
ನೀವು ಒಬ್ಬನೇ ನೋಡಿದ್ರಿ ಮತ್ತೆ ಬೇರೆಯವ್ರನ್ನೂ ನೋಡ್ಯಾರ?
ನಾನೇ ನೋಡೀನಿ ಅಣ್ಣ ಅದು ಫಸ್ಟ್ ಟೈಮ್ ನೋಡೋದು. ನಾ ನೋಡಿದೆ ಇಲ್ಲಿ ಹುಡುಗರು ಅದು ಹೋತಾವತ್ತಂದು, ನಮ್ಮ ಹುಡುಗರು ಅದಾವಣ್ಣ ಮನ್ಯಾಗ, ಬಾಕಲ ಮುಚ್ಚಲ್ಕ್ ಓಡೋದೆ ಬ್ಯಾಡ ಆತು ಎಲ್ಲರಿಗೂ ಓಣ್ಯಾನ ಮಂದಿಗೆ ಹೇಳೋಣ ಅಂತೇಳಿ ಅವ ಮಂದಿಗೆ ಹೇಳ್ದೆ ಅಣ್ಣ.
ತಮ್ಮ ಹೆಸರು ಹೇಳಿ.
ರಾಜೇಶ್ವರಿ ಅಣ್ಣ,
ಇದು ಯಾ ಯಾ ಯಾವ ಓಣಿ ಅಂತಾರೆ ಇದು?
ಕಡ್ಡೆಗಲ್ಲಿ ಅಣ್ಣ,
ಕಡ್ಡೆಗಲ್ಲಿ. ಯಾವ ವಾರ್ಡ್ ನಂಬರ್?
ಭಾಷಾನಗರ.
ಭಾಷಣ ವಾರ್ಡ್ ನಂಬರ್ ಯಾವುದು?
ಹಾಂ, ಇಪ್ಪತ್ತೈದು.
ಇಪ್ಪತ್ತೈದು ಬರ್ತದೆ. ಇಪ್ಪತ್ತೈದು.
ಬಾಗಲಕೋಟೆ ಕ್ರಾಸಲ್ಲಿ ಪ್ರೆಸೆಂಟ್ ಇರೋದು.
ಇದು ಎಷ್ಟು ಗಂಟೆಗೆ ನೋಡ್ಯಾರ ಸರ್?
ಹಾಂ,
ಎಷ್ಟು ಗಂಟೆಗೆ ನೋಡ್ಯಾರ ಸರ್?
ಇದು ಒಂದು ಅರ್ಧ ತಾಸಿಂದ ಅಂತ ಹೇಳ್ತಿದಾರೆ ಅವರು. ಅರ್ಧ ಗಂಟೆ ಹಿಂದೆ ನೋಡಿದಾರಂತೆ.
ಸರ್ ಅದು ಇದ್ದಿದ್ದು ಕನ್ಫರ್ಮ್ ಇಲ್ಲ, ಇದು ಚಿರತೆ ಇದ್ದಿದ್ದು ಕನ್ಫರ್ಮ್ ಇದೆ ಅಥವಾ ಹೆಂಗೆ
ನಾವು ಇನ್ಫಾರ್ಮೇಷನ್ ಬಂದ ಕೂಡಲೇ ಇಲ್ಲಿ ಬಂದಿವ. ಇದಕ್ಕೆ ಮುಂಚೆ ನಮ್ಗೆ ಕನ್ಫರ್ಮ್ ಇತ್ತು. ಅದು ಕನ್ಫರ್ಮ್ ಇದ್ದಾಗ ನಾವು ಮೀಡಿಯಾಕ್ಕೂ ನಾವು ಕನ್ಫರ್ಮ್ ಮಾಡಿದ್ದೀವಿ. ಬಟ್ ಈ ಸ ಇದು ಸದ್ದು ನೋಡ್ಬೇಕು ನಾವು ಏನಿದೆ ಅಂತೇಳಿ.
ಸರ್? ನೀವು ಫಾರೆಸ್ಟ್ ಅಧಿಕಾರಿ ಇದ್ದೀರಿ, ಅದು ಸಿಟಾಗೆ ಬರ್ಬೋದು ಏನಂತ ಹೇಳಿ ನಾವು ಪ್ರಶ್ನೆ ನಿಮಗೆ.
ಹಾಂ, ಅದು ಹೆಂಗೈತೆ ಈಗ ಸದ್ಯ ಸುತ್ತಮುತ್ತಲು ಕಬ್ಬನ್ನು ಕಡಿತಾ ಇದಾರಲ್ಲ, ಕಬ್ಬು ಕಡಿಯೋದ್ರಿಂದ ಅದಕ್ಕೆ ಅಡ್ಗಕ್ಕೆ ಜಾಗ ಇರಲ್ಲ. ಅದಕ್ಕಾಗಿ ಅಂಜಿಯಿಂದ ಸಿಟಿ ಬರೋದು, ಅದು ಸಿಟಿಯಾಗಿ ಇರುವುದು, ಸಿಟಿಗೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದು ಇದ್ರೂ ಕೂಡ ಹೋಗ್ಬಿಡ್ತದೆ, ಇಲ್ಲಿ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಅದು ಅದು ಹೆದರುತ್ತೆ. ನಾವು ಎಷ್ಟು ಅದಕ್ಕೆ ಹೆದರಿತ್ತೋ ನಮಗೂ ಅಷ್ಟೇ ಹೆದರುತ್ತೋ.
ಸರ್ ಅವ್ರು ಇಲ್ಲಿ ನೋಡ್ಯಾರತ್ತ, ಅವರು ನೋಡಿದ ತಕ್ಷಣ ಮ್ಯಾಗ ಹೋಗ್ಯಾರ ಎಲ್ಲಾರು ಹೊರ.
ಅದೇ ನೋಡಿದವರು ಹೆಣ್ಮಕ್ಳು ನೋಡಿದ್ರಂತ ಅವ್ರಿಗೆ ಆಮೇಲೆ ನಾವು ಮಾತಾಡ್ತೇವೆ. ಅದಕ್ಕೆ ಮೊದಲು ಫಸ್ಟ್ ಆಫ್ ಆಲ್ ನಾವು ಕನ್ಫರ್ಮ್ ಮಾಡ್ಕೋತೇವೆ.
ಅದಕ್ಕೆ ಸರ್ ತಾವು ಏನು ನಮ್ಮ ವಿಜಯಪುರ ಜನರ ಇಲ್ಲಿ ಸುತ್ತಮುತ್ತ ಆಜುಬಾಜು ಜನರ ಅವ್ರಿಗೆ ಏನು ಹೇಳ್ತಾರೆ ಇಷ್ಟಪಡ್ತೀರಿ?
ಸ್ವಲ್ಪ ಆದಷ್ಟು ಇದ್ರ ಬಗ್ಗೆ ಕೇರ್ ಎಲ್ಲ ಕರಿತೇವೆ. ಮನೆಯಲ್ಲೇ ಇರಲಿಕ್ಕೆ ವ್ಯವಸ್ಥೆ, ಮಕ್ಕಳು ಮತ್ತು ಹೊರಗಡೆ ಏರಿಯಾದಲ್ಲಿ ಮಕ್ಕಳು ಮತ್ತು ಹೊರಗಡೆ ಬಿಡ್ಲಿಕ್ಕೆ ಬಿಡಬಾರ್ದಂತ ನಾವು ರಿಕ್ವೆಸ್ಟ್ ಮಾಡ್ತೇವೆ ಅಷ್ಟೇ.
ಮತ್ತೆ ಇಲ್ಲೇನು ರಾತ್ರಿ ಏನು ಇದು ಮಾಡಿದ್ರಿ ಸರ್?
ಹಾಂ, ನಾನು ರಾತ್ರಿ ಮಾಡ್ತೀವಿ.
ಎಂಟು ಗಂಟೆ ಒಳಗೆ ಅವ್ರು ಹೊರಗೆ ಬರಬಾರ್ದು.
ಹಾಂ ಹಾಂ ಆಯ್ತು, ನಾವು ಮಾತಾಡ್ತೇವೆ.
ಓಕೆ ಸರ್, ತಮ್ಮ ಹೆಸರು ಹೇಳಿ ಸರ್.
ಗುರು ಲೋಣಿ ಅಂತ ಹೇಳಿ ಡೆಪ್ಟಿ ಆರ್.